ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಬುಷಿಗೇರಿ. ಕೆಂಡದಂಥ ಬಿಸಿಲು, ಜನ ಹೈರಾಣ. ಉಫ್ ಉಸ್ಸಫ. ಬೆಳಿಗ್ಗೆ ಎಂಟು ಗಂಟೆ ಬಳಿಕ ಅರ್ಧ ಗಂಟೆ ಹೊರಗಡೆ ಸುತ್ತಾಡಿ ಮನೆಯೊಳಗೆ ಕಾಲಿಟ್ಟರೆ ಸಾಕು, ಪ್ರತಿಯೊಬ್ಬರಿಂದ ಹೊರಹೊಮ್ಮುವ ಉದ್ಗಾರವಿದು. ಜನರಿಗೆ ಮನೆಯಲ್ಲಾಗಲಿ ಹೊರಗಡೆಯಾಗಲಿ ಕುಳಿತರೂ ನಿಂತರೂ ಸಮಾಧಾನವಾಗುತ್ತಿಲ್ಲ. ಕ್ಷಣಕಾಲ ಫ್ಯಾನ್, ಎಸಿ, ಹವಾನಿಯಂತ್ರಿತ ಇಲ್ಲದಿದ್ದರೆ ಚಡಪಡಿಕೆ ಶುರುವಾಗುತ್ತದೆ. ವಿದ್ಯುತ್ ಕಡಿತವಾದರಂತೂ ಬದುಕು ಸಂಕಷ್ಟಮಯ. ಪ್ರತಿ ವರ್ಷ ಏಪ್ರಿಲ್ ಎರಡು ಅಥವಾ ಮೂರನೇ ವಾರದಲ್ಲಿ ಈಗಿನ ಬಿರು ಬಿಸಿಲಿನ ಅನುಭವ ಆಗುತ್ತಿತ್ತು. ಆದರೆ ಈ ಸಲ ಮಾರ್ಚ್ ಕೊನೆಯ ವಾರದಲ್ಲಿಯೇ ಬಿಸಿಲಿನ ಕೆಂಡ ಜೊತೆಯಲ್ಲಿ ಇಟ್ಟುಕೊಂಡು ಸಾಗಿದಂತೆ ಜನರಿಗೆ ಅನುಭವ ಆಗುತ್ತಿದೆ. ಜಿಲ್ಲೆಯಲ್ಲಿ ಬಿಸಿಗಾಳಿಯ ಹಾಗೂ ಬಿಸಿಲಿನ ಪ್ರಭಾವದಿಂದ ಜನನಿಬಿಡ ಪ್ರಮುಖ ರಸ್ತೆಗಳು ಜನರಿಲ್ಲದೆ ಬಿಕಗುಡುತ್ತಿವೆ. ದೈನಂದಿನ ಬದುಕಿಗೆ ಅಗತ್ಯ ವಸ್ತುಗಳ ಖರೀದಿಗೆ ಪಟ್ಟಣ ಪ್ರದೇಶಗಳಿಗೆ ಆಗಮಿಸುವ ಗ್ರಾಮೀಣ ಭಾಗದ ಜನತೆ ನೆರಳಿಗಾಗಿ ಪರದಾಡುತ್ತಿದ್ದಾರೆ. ಅಲ್ಲಲ್ಲಿ ಅಳವಡಿಸಿರುವ ಜಾಹೀರಾತು ಫಲಕಗಳ ಅಡಿಯ ನೆರಳಿನ ಆಸರೆ, ದ್ವಿಚಕ್ರ ವಾಹನಗಳ ಬದಿಯ ನೆರಳ ಆಸರೆ, ಗಿಡಗಳ ಆಸರೆ ಬಯಸಿ ಕುಳಿತಿರುವುದು ಕಂಡುಬರುತ್ತದೆ. ದಿನದಿಂದ ದಿನಕ್ಕೆ ನಿತ್ಯ ಉಷ್ಣಾಂಶ ಏರಿಕೆ, ದೈಹಿಕ ಆರೋಗ್ಯ ಸರಿಯಿಲ್ಲದಿರುವುದು, ಇದು ಮಾನಸಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರುವ ಪರಿಸ್ಥಿತಿ ನಿರ್ಮಾಣವಾಗಿರುವುದಂತೂ ಸತ್ಯ. ರಾಜ್ಯ ಸರ್ಕಾರ ಮೊದಲು ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲಿ ಸರ್ಕಾರಿ ಕಚೇರಿಗಳ ಸಮಯದಲ್ಲಿ ಬದಲಾವಣೆ ಮಾಡುತ್ತಿತ್ತು. ಇತ್ತೀಚೆಗಿನ ವರ್ಷಗಳಲ್ಲಿ ಇದನ್ನು ರದ್ದುಪಡಿಸಲಾಗಿದೆ. ಈ ಪರಿಸ್ಥಿತಿಯಲ್ಲಿ ವ್ಯಾಪಾರಿಗಳಿಗೆ ಬಿಸಿಲೇ ಬಂಡವಾಳವಾಗಿರುವುದಂತೂ ಸತ್ಯ. ಹೌದು, ಬಿಸಿಲು ಜನರಿಗೆ ಶಾಪವಾಗಿ ಪರಿಣಮಿಸಿದರೆ ತಂಪು ಪಾನೀಯ, ಕಲ್ಲಂಗಡಿ, ಎಳೆನೀರು ಮಾರಾಟ ಮಾಡುವ ವ್ಯಾಪಾರಿಗಳಿಗೆ ವರವಾಗಿ ಪರಿಣಮಿಸಿದೆ. ಒಂದು ಪ್ಲೇಟ್ ಕಲ್ಲಂಗಡಿ ಹಣ್ಣಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಪಡೆಯಲಾಗುತ್ತಿತ್ತು. ಮಾರ್ಚ್ ಆರಂಭದಲ್ಲಿ ಪ್ರತಿ ಕೆಜಿಗೆ ಕಲ್ಲಂಗಡಿಗೆ ಇದ್ದ ಐವತ್ತು ರೂಪಾಯಿ ಬೆಲೆ ಈಗ ನೂರಕ್ಕೆ ಏರಿಕೆಯಾಗಿದೆ. ಈ ಕುರಿತು ನಮ್ಮ ವಾಹಿನಿಯ ಪ್ರತಿನಿಧಿ ಶರಣು ಲಿಂಗನಬಂಡಿ ಕಲ್ಲಂಗಡಿ ವ್ಯಾಪಾರಿ ಮಾತನಾಡಿಸಿದ್ದು ಹೀಗೆ.
ಹನುಮೇಶ್. ನಾವು ಕಲ್ಲಂಗಡಿ ವ್ಯಾಪಾರಸ್ಥರು. ವ್ಯಾಪಾರ ಚಲೋ ಐತಿ. ದಿನಕ್ಕೆ ಮೂರು ನಾಲ್ಕು ಸಾವಿರ ರೂಪಾಯಿ ವ್ಯಾಪಾರ ಆಗತ್ತ. ಬ್ಯಾಸ್ ನಮ್ಮ ಅಪ್ಪರು ಒಂದು ಹದಿನೈದು ವರ್ಷ ಮೇಲ್ಪಟ್ಟು ಆಯ್ತು.
ಎಷ್ಟು ವರ್ಷದಿಂದ ಮಾಡ್ಕೊಂಡು ಬಂದಿರಿ?
ನಾನು ಈಗ ಒಂದು ಐದರಿಂದ ಆರು ವರ್ಷ ಆಯ್ತು ಬಂದು.
ಹಾಂ, ಎಷ್ಟು ಜನ ವರ್ಕರ್ಸ್ ಇರ್ತಾರೆ?
ನಾವೊಂದು ನಾಲ್ಕೈದು ಮಂದಿ ವರ್ಕರ್ಸ್ ಇದ್ದೀವಿ.
ಹಾಂ.
ಒಂದು ಎರಡು ಬಂಡಿ ಇದಾವೆ ನಮ್ಮವು, ಹೊರಗಡೆ ಹೋಗುವು. ಇದೊಂದು ದೊಡ್ಡ ಅಂಗಡಿ ಇದೆ.
ಮತ್ತೆ ಬೇರೆ ಬೇರೆ ಕಡೆ ಏನ ಸಪ್ಲೈ ಮಾಡ್ತಾರೆ?
ಹಾ, ನಮ್ಮ ಅಣ್ಣಾರು ಮಾಡ್ತಾರೆ, ನಾವು ಮಾಡಲ್ಲ, ನಮ್ಮ ಅಣ್ಣಾರು ಮಾಡ್ತಾರೆ.
ಯಾವ ಭಾಗ ಕಳಿಸ್ತಾರೆ?
ನಾವು ಕಳ್ಸೋದು ಉಡುಪಿ, ಮಂಗಳೂರು, ಶಿರಸಿ, ಹಂಗೆ ಬೇರೆ ಬೇರೆ ಕಡೆ ಕೊಪ್ಪಳ, ಇಳಕಲ್, ಧಾರವಾಡ ತನಕ ಕಳಿಸ್ತೀವಿ.
ಇಲ್ಲ ಲೋಕಲ್?
ಲೋಕಲ್ ಕಳಿಸ್ತೀವಿ, ಸಿನ್ನೂರು ಕಳಿಸ್ತೀವಿ, ಹನುಮಸಾಗರ್ ಕಳಿಸ್ತೀವಿ, ಮತ್ತೆ ಬೇರೆ ಬೇರೆ ಹಂಗೆ ಕಳಿಸ್ತಾ ಇರ್ತೀವಿ.
ತಂಪು ಪಾನೀಯ ಮಾರಾಟ ಮಾಡುವ ಅಂಗಡಿಗಳು ಬೆಳಗ್ಗೆಯಿಂದಲೇ ಭರ್ತಿಯಾಗುತ್ತಿವೆ. ಎಳೆನೀರು ಸಾಕಷ್ಟು ಬೇಡಿಕೆ ಇದ್ದು, ಫೆಬ್ರವರಿ ಕೊನೆಯಲ್ಲಿ ಎಳೆನೀರನ್ನು ಐವತ್ತು ರೂಪಾಯಿ ಮಾರಾಟ ಮಾಡಲಾಗುತ್ತಿತ್ತು. ಅದು ಈಗ ಅರವತ್ತಕ್ಕೆ ಹೆಚ್ಚಿಸಲಾಗಿದೆ. ಕಚೇರಿಗಳಲ್ಲಿ ಹವಾನಿಯಂತ್ರಿತ ಕೊಠಡಿಯಲ್ಲಿ ಕುಳಿತು ಕೆಲಸ ಮಾಡುವವರು ಬಿಸಿಲಿನ ತಾಪ ತಾಳದೆ ಎದುಸಿರು ಬಿಡುವ ಸ್ಥಿತಿ ನಿರ್ಮಾಣವಾಗಿದ್ದರೆ, ಜಿಲ್ಲೆಯ ಹಲವು ಕಡೆ ರೈತರು ಕೆಂಡದಂಥ ಬಿಸಿಲಿನ ಜೊತೆಗೆ ಬದುಕಿನ ಬಂಡಿ ಸಾಗಿಸುತ್ತಿದ್ದಾರೆ. ಕೂಲಿ ಕಾರ್ಮಿಕರು, ಹಮಾಲರು, ಆಟೋ ಚಾಲಕರು ಹೀಗೆ ಶ್ರಮಿಕ ಸಮುದಾಯಕ್ಕೆ ಬಿಸಿಲಿನ ಕೆಂಡ ಹೆಚ್ಚು ತಟ್ಟುತ್ತಿದೆ. ನಿರಂತರ ಬಿಸಿಗಾಳಿ ಬೀಸುತ್ತಿರುವ ಕಾರಣ ಜನ ಆರೋಗ್ಯ ಕಡೆಗೆ ಗಮನ ಕೊಡಬೇಕು. ಆರೋಗ್ಯ ಕಾಪಾಡಿಕೊಳ್ಳಲು ಮುಂಜಾಗ್ರತಾ ಕ್ರಮ ಹೇಗೆ ತೆಗೆದುಕೊಳ್ಳಬೇಕು ಎಂಬುದರ ಕುರಿತು ಕುಷ್ಟಗಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿ ತಜ್ಞ ವೈದ್ಯ ಡಾಕ್ಟರ್ ಕೆ ಎಸ್ ರೆಡ್ಡಿ ಅವರು ಸಲಹೆ ನೀಡಿದ್ದು ಹೀಗೆ.
ಸರ್, ಈ ಮಾರ್ಚ್ ಸ್ಟಾರ್ಟ್ ಆದಾಗಿಂದ ಈ ಎಂಡಿಂಗ್ವರೆಗೂ ಬಿಸಿಲಿನ ತಾಪಮಾನ ಹೆಚ್ಚಾಗ್ತದೆ ಅಂತಂದು ಹವಾಮಾನ ವರದಿ ಇದೆ.
ಹ್ಮ್ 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 ಹ್ಮ್
ಇದರಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಹೀಟ್ ವೇವಿಂದ ಆಗುವ ಪರಿಣಾಮ ಮತ್ತು ಮುಂಜಾಗ್ರತಾ ಕ್ರಮದ ಕುರಿತು, ಅವರ ಆಹಾರ ಪದ್ಧತಿ ಯಾವ ರೀತಿ ಇದೆ ಅಂತ ಸ್ವಲ್ಪ ಜಾಗೃತಿ ಮೂಡಿಸಬೇಕಾಯಿತು.
ಹ್ಮ್ ಹ್ಮ್
ಈ ರೀತಿ ತಾವು ಏನು ಒಂದು ಸಂದೇಶ ಕೊಡ್ತೀರಿ ಸರ್?
ಓಕೆ, ಈ ವರ್ಷ ಬಿಸಿಲು ತುಂಬಾನೇ ಇದೆ ರೀ, ತುಂಬಾನೇ ಇದೆ. ಅದಕ್ಕೆ ಎಲ್ಲರಿಗೆ ಬಿಸಿಲಿಂದ ತೊಂದರೆ ಆಗುತ್ತೆ ಅನ್ನೋದು ಫಸ್ಟ್ ಅವೇರ್ನೆಸ್ ಇರಬೇಕು. ಬಹಳ ಜನಕ್ಕೆ ಅದ್ರ ಬಗ್ಗೆ ಅವೇರ್ನೆಸ್ ಇರೋಂಗಿಲ್ಲ. ಬಿಸಿಲಿಂದ ಸಹಿತ ಮನುಷ್ಯನಿಗೆ ಜೀವಕ್ಕೆ ಅಪಾಯ ಆಗುವಷ್ಟು ತೊಂದರೆ ಆಗುವಂತ ಸಾಧ್ಯತೆಗಳು ಇರ್ತಾವ್ರಿ. ಈ ವರ್ಷ ತುಂಬಾ ಬಿಸಿಲಿರೋದ್ರಿಂದ ಎಲ್ಲರೂ ಆದಷ್ಟು ಗಟ್ಟಿ ಕೆಲಸ ಏನ್ ಮಾಡ್ತಾರಲ್ಲ, ಸುಸ್ತಾಗುವಂತ ಕೆಲಸಗಳನ್ನ ಬೆಳಿಗ್ಗೆ ಸಾಯಂಕಾಲ ಅಷ್ಟೇ ಇಟ್ಕೋಬೇಕು. ಬಿಸಿಲಿನ ತಾಪಮಾನ ಹೆಚ್ಚಿಗೆ ಇರುವಂತ ಟೈಮ್ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದ್ಮೇಲೆ ಬಿಸಿಲು ಜಾಸ್ತಿ ಆಗುತ್ತೆ. ನಾಲ್ಕು ಗಂಟೆ ತನಕನೂ ಬಿಸಿಲು ಜಾಸ್ತಿ ಇರುತ್ತೆ. ಈ ಈ ಟೈಮಲ್ಲಿ ಬಿಸಿಲಲ್ಲಿ ಹೋಗೋದನ್ನ ನಂಬರ್ ಒನ್ ಅಂದ್ರೆ ಅವಾಯ್ಡ್ ಮಾಡ್ಬೇಕಾಗತ್ತೆ, ಸಾಧ್ಯವಾದಷ್ಟು ಅವಾಯ್ಡ್ ಮಾಡ್ಬೇಕಾಗತ್ತೆ. ಮತ್ತೇನಂದ್ರೆ ಸ್ಟ್ರೆನಸ್ ವರ್ಕ್ ಅನ್ನು ಮಾಡೋದನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ನೀರಿನ ಅಂಶ ಜಾಸ್ತಿ ಕುಡಿಬೇಕಾಗತ್ತೆ. ಕೆಲಸ ಮಾಡ್ಬೇಕಾದಂತ ಅನಿವಾರ್ಯತೆ ಬಂದಾಗ ಮಧ್ಯ ಮಧ್ಯದಲ್ಲಿ ನೆರಳಿಗೆ ಬಂದು ಒಂದು ಗಿಡದ ಕೆಳಗಡೆ ಆದ್ರೂ ಕೂತ್ಕೋಬೇಕು, ನೆರಳಲ್ಲಿ ಕೂತ್ಕೋಬೇಕಾಗತ್ತೆ. ಬಟ್ಟೆ ಹಾಕೊಳ್ಳುವಂತ ಬಟ್ಟೆ ಗಾಳಿ ಆಡೋ ಲೆಕ್ಕಕ್ಕಿರ್ಬೇಕಾಗತ್ತೆ. ಮೋಸ್ಟ್ಲಿ ಲೈಟ್ ಕಲರ್ ಅಂತ ಇರುವಂತದ್ದು, ವೈಟ್, ಪಿಂಕ್, ಯಾವ್ದಾದ್ರು ಲೈಟ್ ಕಲರ್ ಇರುವಂತ ಬಟ್ಟೆಗಳನ್ನ ಹಾಕೋಬೇಕಾಗತ್ತೆ. ಕಾಟನ್ ಬಟ್ಟೆಗಳನ್ನ ಹಾಕೋಬೇಕಾಗತ್ತೆ. ನೆಕ್ಸ್ಟ್ ಏನಂತಂದ್ರೆ ಲೂಸ್ ಇರಬೇಕಾಗುತ್ತೆ. ಯಾಕಂದ್ರೆ ಬಾಡಿಗೆ ಇವ್ಯಾಪರೇಷನ್ ಆಗಿ ಟೆಂಪ್ರೇಚರ್ನ it has to lose the temperature. ಹಂಗಾಗ್ಬಿಟ್ಟು light colour ಇರುವಂತದ್ದು ಕಾಟನ್ ಬಟ್ಟೆ ಮತ್ತೆ ಲೂಸ್ ಇರುವಂತದ್ದು ಫಿಟ್ಟಿಂಗ್ಸ್ ಇರುವಂತ ಬಟ್ಟೆಗಳನ್ನ ಹಾಕೋಬೇಕಾಗತ್ತೆ. ಮತ್ತೆ ಆಹಾರ ಪದ್ಧತಿ ಅಂತಂದ್ರೆ ಲೈಟ್ ಆಗಿ ಸ್ವಲ್ಪ ಸ್ವಲ್ಪನೇ ಊಟ ಮಾಡ್ಬೇಕು. ಹೆವಿ ಫುಡ್ ತಗೊಳ್ಳೋದ್ರೂ ಒಳ್ಳೇದಲ್ಲ. ಜ್ಯೂಸು, ಎಳ್ನೀರು, ಮಜ್ಜಿಗೆ, ಹೆಚ್ಚಿಗೆ ನೀರು ಕುಡಿಬೇಕಾಗತ್ತೆ. ನೀರು ಎಲ್ಲಾದ್ರೂ ಹೋಗ್ಬೇಕಾದ್ರೆ ನೀರ್ ಕೈಯಲ್ಲಿ ಹಿಡ್ಕೊಂಡು ಹೋಗೋದು ಉತ್ತಮ. ಯಾಕೆ ಅಂತಂದ್ರೆ ಅದನ್ನ ನಾಚ್ಕೊಂಡು ನಾವು ಬಿಟ್ಟಿವಿ ಅಂತಂದ್ರೆ ನೀರಿನ ಅಂಶ ಕಡಿಮೆ ಆಯ್ತು ಅಂದ್ರೂ ಸಹಿತ ತೊಂದರೆ ಆಗುವಂತ ಸಾಧ್ಯತೆಗಳಿರ್ತವೆ. ಅದಕ್ಕೆ ಈ ಆದ್ರೆ ಏನಾಗ್ಬೋದು, ಹೀಟ್ ಸ್ಟ್ರೋಕ್ ಅಂತ ಆದಾಗ ಮನುಷ್ಯನಿಗೆ ಬೇರೆಯವ್ರು ನೋಡಿರ್ತೀವಿ, ಅವ್ನು ಹೇಳುವಂತ ಸ್ಥಿತಿಯಲ್ಲಿ ಇರೋದಿಲ್ಲ. ಆ ಥರ ಆದಾಗ ಮನುಷ್ಯನಿಗೆ ವಿಪರೀತ ಆದಂಥ ಜ್ವರ ಬಂದಂಗೆ ಆಗುತ್ತೆ, ವಿಪರೀತ ಇದಿರ್ತೈತಿ, ಮನುಷ್ಯನ ಒಂದು ಕಾನ್ಶಿಯಸ್ನೆಸ್ ಲೆವೆಲ್ಸ್ ಚೇಂಜ್ ಆಗುತ್ತೆ, ಮಾತಾಡ್ಬೇಕಾದ್ರೆ ಕ್ಲಿಯರ್ ಆಗಿ ಮಾತಾಡೋಕ್ಕಾಗಲ್ಲ. ಆ ಥರ ಇದ್ದಾಗ ಹೀಟ್ ಸ್ಟ್ರೋಕ್ ಆಗಿದೆ ಅಂತ ಹೇಳಿ ರಿಕಗ್ನೈಸ್ ಮಾಡಿ ಅವ್ನ್ ಕೆಳಗೆ ಬಿದ್ದಾನೆ ಅಂತಂದ್ರೆ ಕರ್ಕೊಂಡು ಹೋಗಿ ಒಂದು ನೆರಳಲ್ಲಿ ಮಲಗಿಸ್ಬೇಕಾಗತ್ತೆ. ನೆರಳಲ್ಲಿ ಮಲಗಿಸ್ಬಿಟ್ಟು ಹಾಕೊಂಡದ್ದ ಬಟ್ಟೆಗಳನ್ನೆಲ್ಲ ತೆಗೆದು ಬಿಡ್ಬೇಕಾಗತ್ತೆ. ತೆಗೆದು ತಣ್ಣೀರ್ನ ಇಂದ ಮೈ ಪೂರ್ತಿ ತೊಯಿಸ್ಬಿಡ್ಬೇಕ್ರಿ. ಮೈ ಮೈ ಪೂರ್ತಿ ತಣ್ಣಿಂದ ತೊಯಿಸ್ಬೇಕಾಗತ್ತೆ, ಗಾಳಿ ಹೊಡಿಬೇಕಾಗತ್ತೆ. ಆಮೇಲೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಅದಕ್ಕೊಂದು ಟ್ರೀಟ್ಮೆಂಟ್ ಕೊಡಿಸ್ಬೇಕಾಗತ್ತೆ. ಪ್ರತಿಯೊಬ್ಬರಿಗೂ ಗೊತ್ತಿರ್ಬೇಕು, ಹೀಟ್ ಸ್ಟ್ರೋಕ್ ಅನ್ನೋದು it's a dangerous thing. Electrolyte imbalance ಆಗುತ್ತೆ, ಬಾಡಿಯಲ್ಲಿ ಡಿಹೈಡ್ರೇಷನ್ ಆಗುತ್ತೆ, ವಿಪರೀತ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಇಷ್ಟೆಲ್ಲ ಇರೋದ್ರಿಂದ ನಾವು ಬಹಳ ಹುಷಾರಾಗಿರ್ಬೇಕಾಗತ್ತೆ. ಒಂದು ಜ್ವರ ಬರೋ ಥರ ಅಲ್ಲ, ನ್ಯೂರಲಾಜಿಕಲ್ ಡೆಫಿಸಿಟ್ ಸಹಿತ ಆಗ್ಬೋದು, ಜೀವಕ್ಕೆ ಹಾನಿ ಸಹಿತ ಆಗ್ಬೋದು. ಅದಕ್ಕೆ ದಯವಿಟ್ಟು ಎಲ್ಲರೂ ಬಿಸಿಲು, ಹೆಚ್ಚಿನ ಬಿಸಿಲಲ್ಲಿ ಕೆಲಸ ಮಾಡೋದನ್ನ ಅವಾಯ್ಡ್ ಮಾಡಬೇಕು. ಅವಶ್ಯಕತೆ ಬಿದ್ದಾಗ ಮಧ್ಯ ಮಧ್ಯದಲ್ಲಿ ರೆಸ್ಟ್ ತಗೊಂತ, ನೀರು ಜಾಸ್ತಿ ತಗೊಂತ
ಇಲ್ಲ, ಇನ್ನೊಂದು ಸರ್, ಈಗ ಕೂಲ್ ಡ್ರಿಂಕ್ಸ್ ಮೊರೆ ಹೋಗ್ತಾ ಇದೆ.
ಹುಷಾರಾಗಿರ್ಬೇಕು.
ಕೂಲ್ ಡ್ರಿಂಕ್ಸ್ ಮನುಷ್ಯನ ಆರೋಗ್ಯಕ್ಕೆ ಪೂರಕ ಅಥವಾ ಮಾರಕ?
ಏ ಇಲ್ಲ ಇಲ್ಲ, ಮಾರಕ ಸರ್, ಪೂರಕ ಅಲ್ಲ ಅದು, ಮಾರಕ ಅದು. ಅದು ಪೂರಾ ಕೆಮಿಕಲ್ಸ್ ಇಂದ ಮಿಕ್ಸ್ ಆಗಿರುತ್ತೆ. ನ್ಯಾಚುರಲ್ ಇರುವಂತ ನೀರು, ಎಳ್ನೀರು, ಮಜ್ಜಿಗೆ, ಲಿಂಬೆಹಣ್ಣಿನ ಪಾನಕ, ಹಣ್ಣಿನ ರಸಗಳು ಇವನ್ನ ಅಷ್ಟೇ ತಗೋಬೇಕಷ್ಟೇ ಹೊರತು ನಾವು ಕೂಲ್ ಡ್ರಿಂಕ್ಸ್ ಎಂದೆಂದೂ ಅಡ್ವೈಸ್ ಮಾಡೋದಿಲ್ಲ ನಾವು. They are very harmful to the health, not only helpful but also harmful to the health.
Thank you sir.